Hello guys, it's day 2 of 30 days vlogging series. Yes, welcome back to Gopinanda's Lifestyle guys. Hello guys, good morning. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾವು ಇತ್ತೀಚೆಗೆ ನಮ್ಮ ಒಂದು ಡೈಲಿ ರೊಟೀನಲ್ಲಿ ವಾಕಿಂಗ್ನ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಸೊ ನೋಡಿದ್ರಲ್ವ ನಾನು ಎಷ್ಟು ದಪ್ಪ ಇದ್ದೀನಿ ಅಂತ. ಈ ಒಂದು ಕೊಬ್ಬನ್ನ ಕರಗಿಸೋಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಬಟ್ ಸತತ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಆ್ಯಕ್ಚುಲಿ ಹೆಣ್ಮಕ್ಳು ದಪ್ಪ ಆಗೋದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ, ಬಟ್ ಅದನ್ನು ತುಂಬ ಜನ ಹೆಣ್ಮಕ್ಳೇ ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾರಾದರೂ ಒಬ್ರು ದಪ್ಪ ಇದ್ದಾರೆ ಅಂದಿದ ತಕ್ಷಣ ಕಮೆಂಟ್ಸ್ ಪಾಸ್ ಮಾಡೋದಕ್ಕೆ ರೆಡಿ ಆಗಿಬಿಡ್ತಾರೆ. ಲೈಕ್ ಅಂದರೆ ಸ್ವಲ್ಪ ತಿನ್ನೋದು ಕಡಿಮೆ ಮಾಡು, ಸಣ್ಣ ಆಗ್ತೀಯಾ, ಅಥವಾ ಸ್ವಲ್ಪ ವರ್ಕೌಟ್ ಮಾಡು, ಅದು ಮಾಡು, ಅಥವಾ ನೀನು ಅರ್ಧಕ್ಕೆ ಬಿಟ್ಬಿಡ್ತೀಯಾ, ಅದೆಲ್ಲನೂ ಕಮೆಂಟ್ಸ್ ಪಾಸ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ಅವ್ರಿಗೆ ಗೊತ್ತಿಲ್ಲದೆ ಇರೋವಂಥದ್ದು ಏನು ಅಂದರೆ ಅವರ ಒಂದು ಮನೆ ಪರಿಸ್ಥಿತಿ ಹೇಗಿದೆ ಅಂತ ಯಾರು ತಿಳ್ಕೊಳ್ಳಲ್ಲ. ಸೊ ಇದು ನಾನು ತುಂಬ ವ್ಯಕ್ತಿಗಳಿಂದ ಕೇಳ್ಪಟ್ಟಿರೋದ್ರಿಂದ ಸೊ ಇವಾಗ ನಾನು ಒಂದು ಘಟನೆ ಮನಸ್ಸು ಮಾಡ್ಕೊಂಡಿದ್ದೀನಿ, ಓಕೆ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಈ ಒಂದು ಜರ್ನಿನ ನಾನು ಇನ್ನೂ ಸಣ್ಣ ಆದಮೇಲೆ ಯಾವ ರೀತಿ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಗೈಸ್. ಯಾಕಂದರೆ ರಿಸಲ್ಟ್ ಬರೋಕ್ಕೂ ಮುಂಚೆ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ ಅಷ್ಟೇ. ಆಮೇಲೆ ನನ್ನ ಮಗ ಮಲಗಿರ್ತಾನೆ, ನಾವು ಬರೋಷ್ಟರಲ್ಲಿ ವಾಕಿಂಗ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅವನ್ನ ಎಬ್ಬಿಸಿ ನನ್ನ ಹಸ್ಬೆಂಡ್ ಅವನ್ನ ರೆಡಿ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಯಾವತ್ತೇ ಆಗಲಿ ಗಂಡ ಹೆಂಡತಿ ಸಂಬಂಧದಲ್ಲಿ ಈ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಅಲ್ಲಿ ಯಾವುದೇ ರೀತಿ ಬಿರುಕು ಬರೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ಅವರಿಬ್ಬರ ಮಧ್ಯೆ ಏನೇ ತಂದಿಡಬೇಕು ಅಂತ ಅನ್ಕೊಂಡ್ರು ಆ ಒಂದು ಸಂಬಂಧ ಅನ್ನೋದು ಮುರಿಯೋದಿಲ್ಲ. ಇದು ನನ್ನ ಒಪಿನಿಯನ್ ಅಷ್ಟೇ. ಸೊ ನನ್ನ ಹಸ್ಬೆಂಡು ಬೆಳಗ್ಗೆ ಪಾಪುನ್ ರೆಡಿ ಮಾಡ್ತಾರೆ. ನಾನು ಮನೆಯಲ್ಲೇ ಇರ್ತೀನಿ, ಬಟ್ ಆದರೆ ಅವರು ನೀನು ಮನೇಲೇ ಇರ್ತೀಯ ನೀನೇ ಮಾಡ್ಕೊ ಅನ್ನೋ ಮೈಂಡ್ ಸೆಟ್ ಎಲ್ಲ ಅವ್ರದ್ದಿಲ್ಲ. ಅವ್ರು ಹೋಗಿ ರೆಡಿ ಮಾಡಿಸ್ಬಿಟ್ಟು ಅವ್ನ ಯೂನಿಫಾರ್ಮ್ ಎಲ್ಲ ಹಾಕ್ತಾರೆ. ನಾನು ಅವನಿಗೆ ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡ್ತೀನಿ. ಇವತ್ತು ಸ್ನ್ಯಾಕ್ಸ್ಗೆ ಅವನಿಗೆ ಕಾರ್ನು ಮತ್ತು ಚೇಪೆಕಾಯಿ, ಆಮೇಲೆ ಪನ್ನೀರು, ಪಂಪ್ಕಿನ್ ಸೀಡ್ಸ್, ಆಮೇಲೆ ಒಂದು ಚಾಕ್ಲೇಟ್ ಹಾಕಿದ್ದೆ. ಈ ಒಂದು ಬಾಕ್ಸ್ನ ನಾನು ಅಮೆಜಾನ್ನಲ್ಲಿ ತಗೊಂಡಿದ್ದು, ಪಾಪುಗೋಸ್ಕರನೇ ತಗೊಂಡಿದ್ದು. ಮುಂಚೆ ಎಲ್ಲನೂ ಅವನು ಏನು ಮಾಡ್ತಿದ್ದ ಅಂದರೆ ನಾನು ಸಪ್ರೇಟ್ ಸಪ್ರೇಟ್ ಬಾಕ್ಸಸ್ ಎಲ್ಲ ಹಾಕಿ ಕಳಿಸ್ತಿದ್ದೆ. ಅದೇ ಡಿಮಾರ್ಟಲ್ಲಿ ಸಿಗುತ್ತಲ್ವ ಚಿಕ್ಕ ಚಿಕ್ಕ ಬಾಕ್ಸಸ್ ಪ್ಲಾಸ್ಟಿಕ್ದು, ಅದ್ರಲ್ಲಿ ಒಂದು ತಿನ್ಸೋರು ಇನ್ನೊಂದು ಹಂಗೆ ಬಿಟ್ಬಿಡ್ತಾ ಇದ್ದ. ಸೊ ಅವನು ಫುಲ್ ಎಲ್ಲ ಕಂಪ್ಲೀಟ್ ಮಾಡ್ತಾನೆ ಇರಲಿಲ್ಲ. ಆವಾಗ ಈ ಬಾಕ್ಸ್ ನನಗೆ ಗೊತ್ತಾಯಿತು. ಸೊ ಆವಾಗ ಈ ಬಾಕ್ಸ್ನ ಪರ್ಚೇಸ್ ಮಾಡಿದ್ಮೇಲೆ ನನಗೆ ಇದ್ರಲ್ಲಿ 4 ಥರದ್ದು ಡಿಶಸ್ನ ಹಾಕಿ ಕಳಿಸ್ತಾ ಇರ್ತೀನಿ. ಮುಂಚೆ ಎಲ್ಲನೂ ಬ್ರೇಕ್ಫಾಸ್ಟ್ ಹಾಕಿ ಕಳಿಸ್ತಿದ್ದೆ, ಬಟ್ ಇತ್ತೀಚೆಗೆ ಮನೆಯಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾನೆ. ಅದಕ್ಕೆ ಅವನಿಗೆ ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಿ ಕಳಿಸ್ತೀನಿ. ಆಮೇಲೆ ವೆಜಿಟೇಬಲ್ಸು, ಫ್ರೂಟ್ಸು ಆ ಥರ ಎಲ್ಲ ಹಾಕೋದ್ರಿಂದ ಎಲ್ಲ ಒಂದೇ ಸಲ ಕಣ್ಣಿಗೆ ಕಾಣೋದ್ರಿಂದ ಅವ್ನಿಗೆ ಯಾವ್ದು ಬೇಕೋ ಅದು ಫಸ್ಟ್ ತಿನ್ಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಇನ್ನು ಉಳ್ದಿದ್ನೆಲ್ಲ ತಿನ್ಕೊಂಡು ಬರ್ತಾನೆ. ಸೊ ಆಮೇಲೆ ಅವನ್ನ ಸ್ಕೂಲ್ಗೆ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದ್ರು. ವ್ಯಾನ್ ಬರುತ್ತೆ ಮನೆ ಹತ್ರನೇ, ಒಂದು ಸ್ವಲ್ಪ ದೂರದಲ್ಲಿ ಅಷ್ಟೇ. ಅವನ್ನ ಬಿಟ್ಬಿಟ್ಟು ಬರೋದಕ್ಕೆ ಅಂತ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದ್ರು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮುದ್ದೆ ಏನೋ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಲಂಚ್ಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಾವವ್ರಿಗೆಲ್ಲರಿಗೂ ಮುದ್ದೆ ಬೇಕಾಗಿರೋದ್ರಿಂದ ಪಾಲಕ್ ದಾಲ್ ಮಾಡ್ತಾಯಿದ್ದೀನಿ. ಏನಿಲ್ಲ, ತೊಗರಿಬೇಳೆ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ಪಾಲಕ್ ಸೊಪ್ಪನ್ನ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಹಾಕಿ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಬೇಯೋದಕ್ಕೆ ಇಡೋದಷ್ಟೇ. ಆಮೇಲೆ ಓಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಲೆಮನ್ ಟೀ ಮಾಡ್ಕೊಳ್ತಾ ಇದ್ದೀನಿ. ಲೆಮನ್ ಟೀಗೂ ಅಷ್ಟೇ ಒಂದು ಸ್ವಲ್ಪ ಲೆಮನ್ ಗ್ಲಾಸ್ಗೆ ಹಾಕ್ಕೊಂಡು ಸ್ವಲ್ಪ ಟೀ ಪುಡಿ ಹಾಕ್ಬಿಟ್ಟು ನೀರನ್ನ ಕುದಿಸ್ಕೊಂಡು ಅದಕ್ಕೆ ಹನಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಸಕ್ಕತ್ತಾಗಿರುತ್ತೆ ಗೈಸ್. ಹೋಟೆಲ್ಸ್ಗಿಂತಲೂ ಆ್ಯಕ್ಚುಲಿ ಇದು ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇದು ನಾವು ಇತ್ತೀಚೆಗೆ ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ತಾ ಇದೀವಲ್ವ, ಫುಡ್ ರೊಟೀನ್ ಎಲ್ಲ ಚೇಂಜಸ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಒಂದೊಂದೊಂದೊಂದೇ ಚೇಂಜ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಇದು ಕೂಡ ಒಂದು. ನೀವು ಇವಾಗ ನೋಡ್ತಾ ಇದ್ದೀರಲ್ವಾ, ಈ ವಿಡಿಯೋಗಳೆಲ್ಲ ನೋಡಿರಿ ಗೈಸ್. ಮುಂದಕ್ಕೆ ನಾನು ಸಣ್ಣ ಆದಮೇಲೆ ಕೂಡ ನಾನು ವಿಡಿಯೋ ನೀವು ನೋಡ್ತೀರಾ. ಆ್ಯಕ್ಚುಲಿ ನಾನೇನು ಮುಂಚೆಯಿಂದ ದಪ್ಪ ಇರಲಿಲ್ಲ, ನಾನು ಮದುವೆಗೂ ಮುಂಚೆ ಎಲ್ಲ ಸಣ್ಣನೇ ಇದ್ದಿದ್ದು. ನನ್ನ ಮಗು ಹುಟ್ಟಿದಾದ್ಮೇಲೆ ನಾನು ಇಷ್ಟು ದಪ್ಪ ಆಗಿದ್ದು. ಅದು ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಆಗಿರೋದು. ಬಟ್ ಜನಗಳಿಗೆ ನಾವು ಒಪ್ಸೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಾವು ಬಾಯಿ ಮುಚ್ಕೋಬೇಕು ಅಷ್ಟೇ, ನಾವು ಮಾಡಿ ತೋರಿಸೋವರೆಗೂ. ಸೊ ಆಮೇಲೆ ಇವಾಗ ಸಾಂಬಾರ್ಗೆ ಅಂತ ಇಟ್ಟಿದ್ನಲ್ವ ದಾಲ್ಗೆ, ಅದೆಲ್ಲ ಬೆಂದಿತ್ತು. ಅದಕ್ಕೆ ಮನೆಯಲ್ಲೇ ಮಾಡಿರೋಂಥ ಸಾಂಬಾರ್ ಪೌಡರ್ ಹಾಕ್ಕೊಂಡು, ಇವತ್ತು ಟೊಮೊಟೊ ಇರಲಿಲ್ಲ, ಟೊಮೊಟೊ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಟೇಸ್ಟ್. ಟೊಮೊಟೊ ಬದಲಿಗೆ ಹುಣ್ಸೆಹಣ್ಣು ನೆನೆಸಿದ್ದೆ, ಹುಣ್ಸೆಹಣ್ಣು ರಸನೇ ಹಾಕ್ತಾ ಇದ್ದೀನಿ. ಟೊಮೊಟೊ ಮನೇಲಿ ಇರಲಿಲ್ಲ, ಒಬ್ಬರ ಮನೇಲಿ ಕೇಳಿದೆ, ಅವ್ರ ಮನೇಲೂ ಪಾಪ ಖಾಲಿ ಆಗಿತ್ತಂತೆ. ಆ್ಯಂಡ್ ಇನ್ನೇನು ಇವತ್ತು ಸೋಮವಾರ ಬೇರೆ ಅಲ್ವಾ, ಸಂಜೆ ತಗೊಬರೋಣ ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಆನಿಯನ್ನು, ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಇಷ್ಟು ಮಾಡಿಕೊಂಡ್ರೆ ನಮ್ಮ ಒಂದು ದಾಲ್ ಕೂಡ ರೆಡಿ ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಈ ಒಂದು ದಾಲ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಪಾಲಕ್ ಸೊಪ್ಪಲ್ಲಿ ಚಿಕನ್ ಕರಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ನಾನು ರೀಸೆಂಟಾಗಿ ಟ್ರೈ ಮಾಡಿದೆ, ಅದು ಕೂಡ ಇನ್ನೊಂದ್ಸಲ ಯಾವುದಾದ್ರು ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಗೈಸ್. ಸೊ ನಿಮ್ಗೇನಾದರೂ ಕುಕ್ಕಿಂಗ್ದು ವೀಡಿಯೋಸ್ ಬೇಕಂದರೆ, ಅಂದರೆ ಸಿಂಪಲ್ ಸಿಂಪಲ್ ಕುಕ್ಕಿಂಗ್ದು ವೀಡಿಯೋಸ್ ಬೇಕು ಅಂದರೆ ನನಗೆ DM ಮಾಡಿ, ನಾನು ನಿಮಗೆ ಆ ಥರ ವೀಡಿಯೋಸ್ ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಈ ರೀತಿ ಕುದಿ ಬಂದರೆ ನಮ್ಮ ಒಂದು ಸಾಂಬಾರು ರೆಡಿ ಆಯಿತು. ಸೊ ದಾಲ್ ನಿಜವಾಗ್ಲೂ ತುಂಬ ಪರ್ಫೆಕ್ಟಾಗಿರುತ್ತೆ. ಉಪ್ಪು ಖಾರ ನೀವು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ, ನಿಮ್ಮ ಒಂದು ಟೇಸ್ಟಿಗೆ ತಕ್ಕಂಗೆ ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೋಬೇಕು. ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಪಾತ್ರೆಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಒಂದು ರೌಂಡ್ ನಾವು ವಾಕಿಂಗ್ ಹೋಗ್ತೀವಿ. ಒಂದೊಂದ್ಸಲ ಒಂದೊಂದ್ಸಲ ಹೋಗಲ್ಲ, ಯಾಕಂದರೆ ಏನು ಕೆಲಸ ಇರೋದಿಲ್ಲ ಅಲ್ವಾ. ನನ್ನ ಹಸ್ಬೆಂಡ್ಗೆ ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಇಲ್ಲ ಅಂದರೆ ಅವ್ರು ಏನಾದರೂ ಆಫೀಸ್ಗೆ ಹೋಗ್ಬೇಕಂದ್ರೆ ಅವ್ರು ಸ್ವಲ್ಪ ಲೇಟಾಗಿ ಹೋಗೋದ್ರಿಂದ ನಮಗೆ ಟೈಮ್ ಇರುತ್ತೆ. ಸೊ ಅದಕ್ಕೆ ಆದರೆ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀವಿ, ಇಲ್ಲ ಅಂತಂದರೆ ಬೇರೆ ಏನಾದರೂ ಕೆಲಸಗಳಿದ್ರೆ ಮಾಡಿಕೊಂಡು ಸುಮ್ಮನಾಗಿ ಹೋಗ್ತೀವಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನಾನು 30 ಡೇಸ್ ವ್ಲಾಗಿಂಗ್ದು ಸೀರೀಸಲ್ಲಿ ಚಾಲೆಂಜ್ ತಗೊಂಡಿದ್ದೀನಿ. ಸೊ ಅದರಲ್ಲಿ ಇವತ್ತು ಎರಡನೇ ದಿನದ Vlog ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಒಂದು ವ್ಲಾಗ್ಸಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ನನ್ನ ಒಂದು Daily Routine ಯಾವ ರೀತಿ ಇರುತ್ತೆ ಅಂತ ಅಷ್ಟೇ ನೋಡ್ತೀರಾ. ಯಾಕೆ ಅಂದರೆ ಇದು ಬಿಟ್ಟು ನಾನೇನು ದಬಾಕ್ತಾ ಇಲ್ಲ. ಈವ್ನಿಂಗ್ ಟೈಮ್ ಟ್ಯೂಷನ್ ತಗೊಳ್ಳೋದು, ಮಾರ್ನಿಂಗ್ ಅಥವಾ ಅಂದರೆ ಆನ್ಲೈನಲ್ಲೆಲ್ಲರೂ ಸ್ಯಾರೀಸ್ ಸೇಲ್ ಮಾಡೋದು, ಮನೆಯಿಂದ ಸ್ಮಾಲಾಗಿ ಸ್ಯಾರೀಸ್ನ ಸೇಲ್ ಮಾಡ್ತಾ ಇದ್ದೀನಿ. ಹಾಗೆ ಈ ರೀತಿ ಸುಮ್ಮನೆ ಟೈಮ್ ಪಾಸ್ ಮಾಡೋದು ಅಷ್ಟೇ ಗೈಸ್. ಸೊ ಇವಾಗ ನಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರಾಗಿ ಮಾಲ್ಟು ಮತ್ತು ಜೋಳ ತೊಗೊಂಡಿದ್ವಿ. ಆಮೇಲೆ ಹೀಗೆ ಬಿಗ್ ಬಾಸ್ ಎಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡಿದೆ. ಅಷ್ಟೊತ್ತಿಗೆ 1 o'clock ಆಗಿತ್ತು. ನನ್ನ ಮಗ ಕೂಡ ಬರೋ ಟೈಮ್ ಆಗಿತ್ತು, ಅವನ್ನ ಕರ್ಕೊಂಡು ಬರೋಕ್ಕೆ ಹೋದೆ. ಅಲ್ಲೇ ತರಕಾರಿ ಎಲ್ಲ ತೊಗೊಂಡು ಬಂದ್ಬಿಟ್ಟು, ಇವತ್ತು ಸೋಮವಾರ ಆಗಿರೋದ್ರಿಂದ ನಮ್ಮೂರಲ್ಲಿ ಸಂತೆ ಇರುತ್ತೆ, ಸೊ ಹಾಗೆ ತರಕಾರಿ ಎಲ್ಲ ತೊಗೊಂಡು ಬಂದೆ. ನಮ್ಮ ಪಾಪು ಊಟ ಎಲ್ಲ ಮಾಡಿಸಿ, ಆಮೇಲೆ ನಮ್ಮ ಅತ್ತೆಯವ್ರು ಬನಾನ ತಂದಿದ್ರು ಅಂತ ಹೇಳ್ಬಿಟ್ಟು ಮಲಗ್ ಬಾರೋ ಅಂದರೆ ನಾನು ಬನಾನ ತಿಂತೀನಿ, ಅದು ತಿಂತೀನಿ ತಿಂತೀನಿ ಅಂತ ನಾಟಕ ಆಡ್ಕೊಂಡು ಬನಾನ ತಿಂತಾ ಇದ್ದ.
ಸರಿ ತಿನ್ಬಿಡು ಬೇಗ ಅಂತ ಹೇಳ್ಬಿಟ್ಟು ಗದ್ರಕೊಂಡು ಕೂತಿದ್ದೆ. ಬಟ್ ಅದೇ ಇವನ ಹತ್ರ ಸಿಕ್ಕಾಪಟ್ಟೆ ತಲೆನೋವು ಗೈಸ್, ಒಂದೊಂದ್ಸಲ ಹಿಂಸೆ ಕೊಟ್ಟು ಸಾಯಿಸ್ಬಿಡ್ತಾನೆ ಹಂಗೆ. ಮಕ್ಕಳು ಅಂತಲ್ಲ, ಮಕ್ಕಳು ಬೆಳೀತಾ ಬೆಳೀತಾ ಅವ್ರ ಜೊತೆಲಿರೋದು ಒಂದು ಖುಷಿ ಆದರೆ ಅವ್ರು ಕೊಡೋ ಕಾಟಕ್ಕೆ ಬಲೆ ಹಿಂಸೆ ಆಗುತ್ತೆ. ಆಮೇಲೆ ಇವಾಗ ಟ್ಯೂಷನ್ ತೊಗೊಂಡಿದ್ದೆ ಈವ್ನಿಂಗ್ 4 o'clock ಮೇಲೆ. ಅಷ್ಟೊತ್ತಿಗೆ ನಾನು ಆರ್ಡರ್ ಮಾಡಿದ್ದು ಟು do list. ಇದು ಫ್ರಿಜ್ ಮ್ಯಾಗ್ನೆಟ್ಸ್ ಅಲ್ಲಿ ಈ ಥರ ಯೂಸ್ ಮಾಡ್ಬೋದು ಗೈಸ್. ಅಂದರೆ ಇದರಲ್ಲಿ ನಾವು ಏನೇನು ಮಾಡ್ಬೇಕು ಅಂದ್ಕೊಂಡಿದ್ವು ಅಥವಾ ಏನೇನು ಕೆಲಸ ಇದೆಯೋ ಬರೆದ್ಬಿಟ್ಟು ಫ್ರಿಜ್ಗೆ ಎಲ್ಲಾದರೂ ಮ್ಯಾಗ್ನೆಟಿಕ್ ಐಟಮ್ಸ್ ಇರುತ್ತಲ್ವಾ, ಸೊ ಅಂಥ ಐಟಮ್ಸ್ ಮೇಲೆ ಇದನ್ನು ಸ್ಟಿಕ್ ಮಾಡಿದ್ರೆ ಮ್ಯಾಗ್ನೆಟ್ ಥರ ಅದು ಅಂಟ್ಕೊಳ್ಳುತ್ತೆ. ಅದಕ್ಕೆ 2 ಪೆನ್ನು ಮತ್ತು ಎರೇಸರ್ ಎಲ್ಲ ಕೊಟ್ಟಿದ್ರು. ಆಮೇಲೆ ನನ್ನ ಒಂದು ಮೊಬೈಲ್ಗೆ ಬ್ಯಾಕ್ ಕವರ್ ಆರ್ಡರ್ ಮಾಡ್ಕೊಂಡಿದ್ದೆ. ಈ ರೀತಿ ಪೌಚು ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ, ತುಂಬ ಚೆನ್ನಾಗಿದೆ ಅಲ್ವಾ? ಸೊ ನೋಡಿ, ಈ ರೀತಿ ಯೂಸ್ ಮಾಡೋದು ಇದನ್ನು. ಇಷ್ಟೇ ಗೈಸ್ ಇವತ್ತಿನ Vlog. ಇವತ್ತಿನ Vlog ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.